ಕ್ರೈಸ್ತ ಜೀವಿತದಲ್ಲಿ ಕಷ್ಟಗಳು ಬರಬಾರದು. ಕಷ್ಟಗಳು ಬಂದರೆ ನಾವು ದೇವರಿಗೆ ವಿರೋಧವಾಗಿ ಏನೋ ತಪ್ಪನ್ನು ಮಾಡಿದ್ದೇವೆ ಅಥವಾ ಸೈತಾನನು ಹೋರಾಡುತ್ತಾ ಇದ್ದಾನೆಂಬುದಾಗಿ ಅಂದುಕೊಳ್ಳುತ್ತೇವೆ. ಆದರೆ ಕಷ್ಟಗಳು ಕ್ರೈಸ್ತ ಜೀವಿತದಲ್ಲಿ ಖಂಡಿತವಾಗಿ ಬಂದೇ ಬರುತ್ತದೆ. ಅದರ ಪ್ರಯೋಜನ ಏನೆಂದರೆ, ಕೀರ್ತನೆಗಾರನು ಹೇಳುತ್ತಾನೆ, ಕಷ್ಟಾನುಭವವು ಹಿತಕರವಾಯಿತು, ಅದರಿಂದಲೇ ನಿನ್ನ ನಿಬಂಧನೆಗಳನ್ನು ಕಲಿತುಕೊಂಡೆನು ಎಂಬುದಾಗಿ. ನಿಮ್ಮ ಜೀವಿತಗಳಲ್ಲಿ ಕೂಡ ಬರುವಂಥ ಪ್ರತಿಯೊಂದು ಕಷ್ಟಗಳು, ಬರುವಂಥ ಪ್ರತಿಯೊಂದು ತಿರಸ್ಕಾರಗಳು, ವೇದನೆಗಳು ನೀವಿನ್ನೂ ಕೂಡ ದೇವರಿಗೆ ಹತ್ತಿರವಾಗುವಂತೆ ದೇವರ ನಿಬಂಧನೆಗಳನ್ನು, ದೇವರ ಆಗ್ರಹಗಳನ್ನು, ಆತನ ಹೃದಯದಲ್ಲಿರುವಂಥ ಭಾರವನ್ನು ಅರಿತುಕೊಳ್ಳುವಂತೆ ನಿಮ್ಮನ್ನು ಮುನ್ನಡೆಸುವಂಥದ್ದಾಗಿದೆ. ಆದ್ದರಿಂದ ಕಷ್ಟಗಳನ್ನು ನೋಡಿ ಕುಂದಿ ಹೋಗಬೇಡಿ. ಕಷ್ಟಗಳು ಎಷ್ಟೇ ದೊಡ್ಡದಾಗಿದ್ದರೂ ಕರ್ತನು ಅದೆಲ್ಲವುಗಳಿಂದ ನಿಮ್ಮನ್ನು ಬಿಡಿಸುತ್ತಾನೆ. ಆದರೆ ಅವುಗಳ ಮಧ್ಯದಲ್ಲಿ ನೀವು ಕಲಿಯಬೇಕಾದನ್ನು ಕಲಿತರೆ ಖಂಡಿತವಾಗಿ ಜೀವಿತವು ಆಶೀರ್ವಾದಗಳಲ್ಲಿಯೂ ಮೇಲುಗಳಲ್ಲಿಯೂ ಸಂತೋಷ ಪಡುತ್ತದೆ.